Hello.
What's your name?
Priya.
Where are you guys from?
Actually, we are from Kerala. He is from
So this is a new experience for you people. How was it?
ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ only in movies we have seen, in Kantara movie we have seen, so experiencing directly, it's so brilliant. Actually, we are amazed by seeing that. ವರ್ಡ್ಸೇ ಇಲ್ಲ ಮಾತಾಡಕ್ಕೆ, ಅಷ್ಟು ಚೆನ್ನಾಗಿದೆ ಇದು. Super.
You tell, how was the experience here in
It is very good. First time I have seen in Kantara movie. After that directly I am seeing here. Very good. ತುಂಬಾ ಚೆನ್ನಾಗಿದೆ. ಇಷ್ಟ ಇಷ್ಟ ಅಂತ ನಾವು ಅಷ್ಟು ಆಲೋಚನೆ ಮಾಡಿಲ್ಲ. Very good.
Yeah, it's a first time experience, but it's very good. Actually, we only saw in movies like Kantara and some other movies, but it's real, so amazing.
Yeah, first time when I saw Rishabh Shetty, I was like, how nicely he's doing. But when seeing the original people running with them, na, that is like a different, I don't know, like exactly opposite. We can't compare with Rishabh Shetty. I'm sorry, I'm very good fan of him, but these guys are awesome.
Arrangements also very nice. They accommodated everyone everywhere.
Sir, ನನ್ನ ಹೆಸರು ಪ್ರಸನ್ನ ಅಂತ. ಧಾರವಾಡ ಹುಬ್ಬಳ್ಳಿಯಿಂದ ಬಂದಿದ್ದೀವಿ.
ಅಷ್ಟು ನಾರ್ತ್ ಇಂದ ಅಷ್ಟು ದೂರದಿಂದ ಬಂದಿದ್ರೆ?
ಉತ್ತರ ಕರ್ನಾಟಕದಿಂದ ಬಂದಿದ್ದೇವೆ. ಕಂಬಳದ ಬಗ್ಗೆ ಒಂಥರ ವಿಶೇಷ ಒಂದು ಒಲವು. ಅದಕ್ಕೆ ನಾನು ಫಸ್ಟ್ ಟೈಮ್ ಕಂಬಳನ ಲೈವ್ ಆಗಿ ನೋಡಕ್ ಬಂದಿದ್ದೀನಿ. ಬರೀ ನಾವು ಸಿನಿಮಾದಲ್ಲಿ, ಯೂಟ್ಯೂಬಲ್ಲಿ ನೋಡ್ತಿದ್ವಿ. ಫಸ್ಟ್ ಟೈಮ್ ಮಂಗಳೂರಲ್ಲಿ ಒಂದು ಲೈವ್ ಆಗಿ ನೋಡಕ್ ಬಂದಿದ್ದೀವಿ. ಬಹಳ ಖುಷಿ ಆಗಿದೆ. ಎಲ್ಲ ಮಂಗಳೂರು ಜನತೆಗೆ ಒಳ್ಳೇದಾಗಲಿ.
ರಾಜೇಶ್ವರಿ ಅಂತ. ಅವ್ರು ನಮ್ಮ ಹಸ್ಬೆಂಡ್, ಅವ್ರ ವೈಫ್ ನಾನು. ಇದೇ ಫಸ್ಟ್ ಟೈಮು. ಅದೇ ಇಂಟ್ರೆಸ್ಟ್ ಇಂದ ನೋಡೋಕ್ ಬಂದಿದ್ದೇವೆ ಹೇಗಿದೆ ಅಂತ. ಹಂಗೆ ಮಂಗಳೂರೆಲ್ಲ ಸುತ್ತಾಡ್ಕೊಂಡು ಹೋಗೋಣ ಅಂತ, ವೀಕೆಂಡ್ ಅಲ್ಲ, ಅದಕ್ಕೆ ಬಂದಿದ್ದೆ.
ಮಂಗಳೂರಿಗೆ ಬಂದಾಗ ಎಲ್ಲೋ ನಾನು ಸುತ್ತಾಡ್ಲಿಕ್ಕೆ ಇವರೇ ನನ್ನೊಟ್ಟಿಗೆ ಬರ್ತಾರೆ. ಹೌದು, ಇವತ್ತು ಕಂಬಳ ನೋಡ್ಲೇಬೇಕಂತ ಇಲ್ಲಿ ತನಕ ಬಂದ್ರು.
ಕಂಬಳ ಬಾರಿ ಶೋಕು. ಎಂಕ್ಲ ಕಾಂಡೆ ಬೈದ ಒಂಜಿ ಒರ್ಮಂಟೆ ಆನಗ. ಎಂಕ್ಲ ಬೊಕ ಎಂಕ್ಲೆನ ಇಲ್ಲಲ ಮೂಲೆ ಕೂಲೂರ್ಡೆ. ಅಂಚ ಎಂಕ್ಲ ವರ್ಷ ವರ್ಷಲ ಬರೊಂದಿಪ್ಪ. ಬೊಕ ಪುತ್ತೂರುಗ್ಲ ಬರ್ಪ. ಅಂಚ ಬ್ರಿಜೇಶ್ ಚೌಟೆರ್ನ ಕಂಬ್ಳಗ್ ವರ್ಷ ವರ್ಷಲ ಬರೊಂದಿಪ್ಪ. ಬಾರಿ ಶೋಕ್ ಆವೊಂದು. ಇತ್ತೆ ಇತ್ತೆ ಬೈದ್ ಪಿರ ರಾತ್ರೆ ಬರ್ಪ ಎಂಕ್ಲು ನೈಟ್ಲ.
ಎಂಕ್ಲು ವರ್ಷ ವರ್ಷ ಬರ್ಪ. ಈ ಸರಿ ಮಧ್ಯಾಹ್ನ ಬತ್ತೆ, ಏಪಲ ರಾತ್ರಿ ಬರ್ಪ. ಆರಾಮ್ಸೆ ತೂಯ. ಒಂಜಿ ಎಡ್ಡೆ ನನ ನನ ಬರಡು ಅಲ್ತ್ ತೂಯರೆ ಉಂತುಂಡ ಲಕ್ಕೆರ್ನ ಮನಸ್ಸು ಬರ್ಪುಜಿ. ಅಂಚಿನ ಒಂಜಿ ವ್ಯವಸ್ಥೆ ಎಡ್ಡೆ ಉಂಡು. ವ್ಯವಸ್ಥೆ ಎಡ್ಡೆ ಮಂದೆರ್. ನಮ್ಮ ಕಾರ್ ಪಾರ್ಕಿಂಗ್ ಆದುಪ್ಪು, ಬೊಕ್ಕ VIP sections ಆದಿಪ್ಪು, ಅಕ್ಲೆನ್ ರಿಸೀವ್ ಮನ್ಪುನ ಆದಿಪ್ಪು. ಬೊಕ್ಕ ಕ್ಲೆನ್ಲಿನೆಸ್ ತೂಲೆ, ಓಲ್ಲ ಕಜವು ತೂಜಿ. ಅಲ್ಪ ಅಲ್ಪನೆ ರಪ ರಪ ಪೆಜ್ಜೊಂದುಲ್ಲೆರ್ ದಾದ ಕಜವು ಬೂರುಂಡಲ. ವ್ಯವಸ್ಥೆ ಎಡ್ಡೆ ಇತ್ತುಂಡು. ಕಂಬಳಲ ಬಾರಿ ಶೋಕುಡು ಇತ್ತೆ ಮುಟ ಪೋವೊಂದುಂಡು. ನನ ನನ ಆನಗ ಬಯ್ಯ ಬಯ್ಯಗನಗ ಚಾಂಪಿಯನ್ ಎರುಕುಲು ಪೂರ ಬರ್ಪುನ ಟೈಮ್ ಅಪಗ ಅಪಗ ಪೂರ ನನ್ನ ಜಾಸ್ತಿ ರಶ್ ಆವು ಪನ್ಪಿನ. ಇತ್ತೆ ಪೂರ ಒಂಜಿ ಪ್ರಾಯದಕುಲು ಜೋಕ್ಲೆನ್ ಪತೊಂದು ಬರ್ಪುನಕ್ಲೆಗ್ ಈ ಟೈಮ್ ಬತ್ತುಂಡ ಒಂಚೂರು ತೂಯೆರೆ ಎಡ್ಡೆ, ರಶ್ ಆತ್ ಇಜ್ಜಿ ಬಂದ್ ಎಡ್ಡೆ ಆತುಂಡು ಕಂಬಳ ಶೋಕ್.
ಏಪಲ ತೂವೊಂದಿಪ್ಪರ ಕಂಬಳಪುರ?
ಅಂದ್, ಇತ್ತೆ ಬತ್ತು ತೂಯ ಇತ್ತೆ ಬೊಕ ಇಲ್ಲಡ್ಲ ಲೈವ್ ತೂವೊಂದಿಪ್ಪ. ನಮ್ಮ ಕಂಬಳ ಪ್ರೇಮಿನಕುಲು ನಮ್ಮ ಇಲ್ಲಡ್ಲ ಎರುಕುಲು ಇಜ್ಜ, ಪೆತ್ತಲು ಉಲ್ಲ. ಅಂಚ ನಮಕ್ ಪ್ರಾಣಿ ಪ್ರೇಮ ಪೂರ ಉಂಡು ಅಂಚ.
ಕಂಬ್ಳಡ್ ವಾ ಏರು ಇರೆಗ್ ಬಾರಿ ಇಷ್ಟ?
ಎಂಕ್ಲು ಇತ್ತೆ ತೂಯ ಪದವು ಕರ್ನಾಟಕ ನಮ್ಮ ಅವು ಫೇವ್ರೇಟ್. ದೂಜಾ ದುಂಬಿತ್ತುಂಡು. ಇತ್ತೆ ಈ ಸರಿ ಜಂಡ ಅಕ್ಲ ಪ್ರತಿ ಒಂಜಿ ಇಲ್ಲುಲ ನಮಕ್ ಇಷ್ಟನೇ ಆಪುಂಡು. ಅಕ್ಲ ಏರುಕುಲು ಒಂಜತ್ ಒಂಜಿ ಪ್ರೈಸ್ ಕೊನಪೇರೆ ಅಕುಲು ಎಡ್ಡೆ ಆಪುಂಡು.
I'm Chinnap Reddy. I came from Andhra Pradesh just for visiting the places. But in this, while coming, we have seen this Kambala place. But as first time we have seen as in movie Kantara, but we are experiencing lively. It is a wonderful experience, and it is too good. We enjoyed a lot on this occasion. Okay, this Mangalore, the team, the political team, whichever the organization team, it is a thank you for organizing this. It is a wonderful experience to see this.
ನನ್ನ ಹೆಸರು ಮಹೇಶ್ ಅಂತೇಳಿ, ಇವ್ರ ಹೆಸರು ಜಯಶ್ರೀ ಅಂತೇಳಿ, ನನ್ನ ವೈಫ್ ಮತ್ತು ನನ್ನ ಮಗಳು. ಸೊ ಇವ್ರ ಹೆಸರು ಸೃಷ್ಟಿ ಅಂತೇಳಿ. ನಮ್ಮೂರು ಹೊನ್ನಾವರ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋದು, ಕಂಬಳಕ್ಕಂತ ಬಂದಿರಲಿಲ್ಲ. ಬಟ್ ಇವತ್ತು ಕಂಬಳ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ನಾನು ಚಿಕ್ಕವನಿರ್ಬೇಕಾದ್ರೆ ಆಲ್ಮೋಸ್ಟ್ ಒಂದು 8 ವರ್ಷ ಇರ್ಬೇಕಾದ್ರೆ ಕಂಬಳ ನೋಡಿದ್ದೆ. ಇದು ನನ್ನ ಲೈಫ್ ಟೈಮ್ ಅಲ್ಲಿ ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಆಲ್ಮೋಸ್ಟ್ ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ನನಗೆ ಇದು. ಬಟ್ ನನ್ನ ಮಿಸಸ್ ಬಂದ್ಬಿಟ್ಟು ಕುಂದಾಪುರ. ಸೊ ಅವರಿಗೆ ಕಂಬಳ ತುಂಬಾ ಸಲ ನೋಡಿದ್ದಾರೆ. ಬಟ್ ನನಗೆ ಇದು ಸೆಕೆಂಡ್ ಎಕ್ಸ್ಪೀರಿಯನ್ಸ್. ಸೊ ಇವರು ತುಂಬಾ ಸಲ ನೋಡಿದ್ದಾರೆ.
All right, so the experience was good. Namaskara. My name is Harsh and we are from Mumbai. And we have a lot of people. So she very very she Harsha. So Harsha is from here. She's from Bangalore, and she had actually recommended for us to come over here. It was an amazing experience. We have visited the second time, so it is not the first time. And the motive is to see what is the strength, how the things are, how the race happens. So after Kantara, it all happened very quickly, and we were really happy to witness live, how the things are. So it's a good culture which we are promoting, taking care. And I think Voice of Puttur is also really behind this success for a long time, for 4 years. So congratulations to you folks also. Yeah.
Our Gujarati Jijaji, so our son-in-law, to Mangalore culture.
It was the experience is pretty good. We plan it such that we come here to visit this Kambala, and it's awesome to watch, the way it's all done and everything. So it's great to be here. Thank you.
Namaskara. This it was my first time going to live bull racing Lots of fun.
So we came from London, but we are from here as well. Yeah, so it was very good.
How was the
It was really, really good. We really enjoyed ourselves.
Yeah. Because when we watch Kantara, you can't feel, but when you see it here, you can feel the experience and the real bulls. And we took some photos with the bulls, so that was really exciting. And I hope you cover the entire event. It will be really good.
It was very nice and it was fun to watch.
Voice of Puttur, this is voice of Kotian and Putran, who had fun at Kambala. <laughs>